ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಪಾರ್ಟ್ 2. ನವಿಲಂತೂ ಇಲ್ಲಂತೂ ತುಂಬ ನವಿಲಿದೆ. ಈ ಜನವಾರು ಅಂತಾರಲ್ಲ, ಹಸು ಮಾಡುವಂತಹ ಹಸು, ಏನದು ಹಸು HF ಅಂತಾರೆ, ಅದ್ರ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ. ಒಳ್ಳೆಯ ನೇಚರ್ ಮಾತ್ರ ಇಲ್ಲಿ ನಮ್ಮೂರಲ್ಲಿ ತುಂಬ ಚೆನ್ನಾಗಿದೆ. ನೋಡ್ಕೊಳ್ಳಿ ಹೇಗಿದೆ ಅಂತ. ಹಾಗೆ ಒಳ್ಳೆ ನೇಚರ್ ಇದೆ. ಆಮೇಲೆ ಅಲ್ಲಿ ನವಿಲು ನೋಡೋಣ ಅಂತಿದ್ದೀನಿ, ಸಿಗ್ಬೋದು, ನೋಡ್ಕೊಂಡು ಬರೋಣ. ನವಿಲುಗಳು ತುಂಬ ಇದೆ. ಇದು ಕಾಡು. ದಟ್ಟವಾದ ಕಾಡಿನ ನಡುವೆ ನಾನು ನಿಂತಿದ್ದೀನಿ. ಫ್ರೆಂಡ್ಸ್, ನನ್ನ ಉದ್ದೇಶ ಇಷ್ಟೇ, ನಿಮಗೆ ನಮ್ಮ ಊರು ಕಾಡು ತೋರಿಸೋಣ ಅನ್ನೋದು ಅಷ್ಟೇ ಆಗಿರುತ್ತೆ. ಮತ್ತು ಫ್ರೆಂಡ್ಸ್, ಇದೇನು ಯೂಸ್ ಮಾಡ್ತಿದ್ದಾರೋ ಇಲ್ವೋ ಒಂದು ಗೊತ್ತಿಲ್ಲ. ಈ ಬೋರ್ಡ್ನ ನೋಡ್ಬೋದು ನೀವು. ಇದೆಲ್ಲ ಗೌರ್ಮೆಂಟಿಗೆ ಸೇರಿರೋ ಪ್ರಾಪರ್ಟಿ. ಏನೋ ಇಲ್ಲಿ ಏನೂ ಲಾಕ್ ಹಾಕಿಲ್ಲ, ಹಾಗೆ ಸುಮ್ಮನೆ ನಾನೇ ಒಳಗಡೆ ಬಂದಿದ್ದೀನಿ. ಒಳ್ಳೆಯ ಪ್ಲೇಸ್ ಚೆನ್ನಾಗಿದೆ ಇದು. ಇವಾಗ ಎಲ್ಲ ಏನೋ ಇದೆಲ್ಲ ಕ್ಲೋಸ್ ಆಗಿದೆ ಅನಿಸುತ್ತೆ ಮೋಸ್ಟ್ಲಿ, ಬೇರೆ ಕಡೆ ಹೊಸದು ಮಾಡಿದ್ದಾರೆ. ಇದೆಲ್ಲ ಕ್ಲೋಸ್ ಆಗಿರೋವಂಥದ್ದು. ನವಿಲಿದೆ ಇಲ್ಲಿ ತುಂಬ. ಈ ಬೋರ್ಡ್ ಹಾಗೆ ಹಾಕ್ತೀನಿ, ಏನಿದು ನೀವು ಓದ್ಕೊಬೋದು, ಪೂರ್ತಿ ತೋರಿಸ್ತೀನಿ. ಒಟ್ಟಾಗಿ ಸ್ವಲ್ಪ ಯಾವ ಥರ ಇದೆ ಗೊತ್ತಾ ಇದು ಫ್ರೆಂಡ್ಸ್? ಈ ಪ್ಲೇಸ್ ಎಲ್ಲ ಹೆಂಗಿದೆ ಗೊತ್ತಾ? ಹಾರರ್ ಮೂವಿ ಎಲ್ಲ ತಗೊಳ್ಳೋದಕ್ಕೆ ಒಳ್ಳೆ ಪ್ಲೇಸು. ಒಟ್ಟಾಗಿ ಮೂವಿಗಳೆಲ್ಲ ಇಲ್ಲಿ ತೆಗಿತಾರೆ, ಮೂವೀಸ್ಗಳೆಲ್ಲ ತೆಗಿತಾರೆ ಇಲ್ಲಿ. ಪಾಪ ಭಯ ಆಗ್ತಿದೆ ನನಗೆ. ಏನಿದು, ಏನು ಪ್ಲೇಸ್ ಅಂತಲೂ ಗೊತ್ತಿಲ್ಲ, ಏನು ಮಾಡ್ತಿದ್ರು ಅಂತಲೂ ಗೊತ್ತಿಲ್ಲ ಇಲ್ಲಿ. ನಿಮ್ಮಿಂದ ಏನಾದರೂ ದೆವ್ವ ಏನಾದರೂ ಕಾಣಿಸ್ತಿದೆಯಾ ನೋಡಿ. ಒಬ್ಬಳೇ ಬಂದಿದ್ದೀನಿ, ಏನಾದರೂ ಮಾಡಬೇಕಲ್ಲ, ಜೀವನ ಮಾಡಬೇಕು ಅಂದರೆ ಸರ್ಕಸ್ಗಳನ್ನ. ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯದು ಸಾಧಿಸ್ಬೇಕು ಅಂದರೆ ಒಂದೆರಡು ಸರ್ಕಸ್ ಇರಲೇಬೇಕು.
ನವಿಲನ್ನ ಹುಡ್ಕೊಂಬಂದೆ, ಕರೆಂಟ್ ಬೇರೆ ಇದೆ, ಇನ್ನು ಮುಂದೆ ಹೋಗೋದು ಬೇಡ. ನೋಡಿ ಕರೆಂಟೆಲ್ಲ ಇದೆ ಇಲ್ಲಿ. ಯಾಕೆ ಬೇಕು, ನಾನು ನಂಬ್ಕೊಂಡು ನನ್ನ ಮಗು ಇದೆ, ಅದಕ್ಕೋಸ್ಕರನಾದರೂ ಚೆನ್ನಾಗಿರೋಣ. ಇದು ಎಲ್ಲ ಬೀಜ, ಇದು ನಮ್ಮ ಇಡೀ ಕರ್ನಾಟಕ ಭಾರತದಲ್ಲೇ ಇದು IHR ಅಂತ ಹೇಳ್ತಾರೆ. ಇದರದ್ದು ಮೀನ್ಸ್ ತಿಳ್ಕೊಂಡು ಹೇಳ್ತೀನಿ, ಅಷ್ಟು ಅದೆಲ್ಲ ಗೊತ್ತಿಲ್ಲ. ನಾನು ಇಲ್ಲಿಗೆ ಈ ಜಾಗಕ್ಕೆಲ್ಲ ಹೊಸಬ್ಳು, ಈ ಊರಿಗೆ ಹೊಸ ಸೊಸೆ ನಾನು. ಇಲ್ಲೊಬ್ಬ ನವಿಲಣ್ಣ ಬಂದ, ಯಾವ ಕಡೆ ಹೋದ ಅಂತ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಸಖತ್ತು ನವಿಲುಗಳಿದೆ ಇಲ್ಲಿ. ಕೇಳಿಸ್ತಿದ್ಯಾ ನಿಮಗೆ ಅದ್ರ ಸೌಂಡು? ಯಾರಾದರೂ ಬರೋ ಅವಸರಕ್ಕೆ ಇಲ್ಲಿ ವಿಡಿಯೋ ಮಾಡ್ಕೊಂಡು ಏನಿಲ್ಲ, ಏನು ಬೈಯಲ್ಲ, ಏನು ಗೇಟ್ಗಳೆಲ್ಲ ಈಗ ಯಾವುದೋ ಒಂದು ಗೇಟ್ ಕುಂಡಿಸ್ಬಿಟ್ಟವ್ರಪ್ಪ. ಮೊದಲೆಲ್ಲ ಏನಿಲ್ಲ, ಓಪನ್, ಫುಲ್ ಓಪನ್ ಪ್ಲೇಸ್ ಇತ್ತು. ಫ್ರೆಂಡ್ಸ್, ನಾನು ಅವಾಗಿಂದ ಇದ್ದೀನಿ, ಇಲ್ಲೇನೋ ಒಂದು ಸೌಂಡ್ ಆಗ್ತಿದೆ, ಏನಂತ ಗೊತ್ತಿಲ್ಲ. ಭಯ ಆಗ್ತಿದೆ ಅಪ್ಪ ನನಗಂತೂ, ತುಂಬ ಭಯ ಆಗ್ತಿದೆ. ನವಿಲು ನೋಡೋಣ ಅಂತ ಹೋಗ್ತಾ ಇದ್ದೀನಿ, ನವಿಲು ಸಿಗ್ತಿಲ್ಲ, ಹಳಿಲಿದೆ. ಏನೇನೋ ಕಸರತ್ಗಳು ಮಾಡಬೇಕಲ್ಲ. ಇನ್ನೂ ಏನಾದರೂ ಸಿಗುತ್ತಾ ನೋಡ್ಕೊಂಡು ಚಿರತೆ ಏನಾದರೂ ಬಂದು ನನ್ನ ಅಟ್ಯಾಕ್ ಮಾಡಿಬಿಟ್ರೆ. ಫ್ರೆಂಡ್ಸ್, ಇಲ್ಲೆಲ್ಲ ಚಿರತೆ ಇರುತ್ತಂತೆ. ವಾಸನೆ ಎಲ್ಲ ಒಂಥರ ಬರ್ತಿದೆ, ಬೆಕ್ಕು ವಾಸನೆ ಥರ. ಯಾಕೆ ಬೇಕಪ್ಪ, ಯಾರೂ ಇಲ್ಲ ಈ ಜಾಗದಲ್ಲಿ. ಸ್ವಲ್ಪ ಹಾರರ್ ಪ್ಲೇಸ್ ಥರನೇ ಇದೆ. ಸ್ವಲ್ಪ ಮುಂದೆ ಹೋಗಿ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಇದೆಲ್ಲ ಕೃಷಿ, ಆ ಕಾಲದಲ್ಲಿ ಕೃಷಿ ಮಾಡ್ತಿದ್ದಂಥ ಪ್ಲೇಸ್ಗಳಿದು. ಏನು ಇದು ತಲೆ ಓದ್ಬಿಟ್ಟು ನಾನು ಹೇಳ್ತೀನಿ ನಿಮಗೆ. ಹಸುಗಳದು ಏನಾದರೂ ಡೀಟೇಲ್ಸ್ ಹೇಳಬೇಕು ಅಂತ ಇದು ಮಾಡಿರೋಂಥ ಪ್ಲೇಸ್ ಇದು. ಹಸುಗಳದ್ದು ಏನಾದರೂ ತಿಳಿಬೇಕು ಅಂತ ನನಗೆ ಯಾಕೋ ಸಿಕ್ಸ್ ಸೆನ್ಸ್ ಅನಿಸ್ತೈತೆ, ಇಲ್ಲಿ ಚಿರತೆ ಎಲ್ಲೋ ಇದೆ ಅನಿಸುತ್ತೆ. ಸಿಕ್ಸ್ ಸೆನ್ಸ್ ಅನ್ನೋದಿರುತ್ತಲ್ಲ, ಅದ್ರ ಮಾತು ನಾವು ತುಂಬ ಕೇಳಬೇಕು. ಇಲ್ಲಿ ಯಾರೂ ಇಲ್ಲ, ಚಿರತೆ ನವಿಲುಗಳು ಇದೆ. ಕಾಡಂದಮೇಲೆ ಸರ್ವೇ ಸಾಮಾನ್ಯ. ನಾನು ಇಲ್ಲಿಂದ ಜಾಗ ಖಾಲಿ ಮಾಡೋದೇ ಒಳ್ಳೆಯದು. ಫ್ರೆಂಡ್ಸ್, ಯಾಕೋ ಸ್ವಲ್ಪ ಭಯ ಭಯ ಅನಿಸ್ತದೆ, ಯಾರೂ ಇಲ್ಲ ಈ ಪ್ಲೇಸಲ್ಲಿ. ಎಲ್ಲೋದು ಹಾವು ಚಿರತೆ ಯಾಕಪ್ಪ ಬೇಕು? ಚಿರತೆಗಿಂತ ಹಾವುಗಿಂತ ಈ ಮನುಷ್ಯರನ್ನೇ ಡೇಂಜರ್ ಆಗಿರ್ತಾರೆ, ಯಾಕೆ ಬೇಕಪ್ಪ? ಕ್ಯಾಮ್ರಾ ಆಫ್ ಮಾಡಿ ಹೋಗ್ತಾ ಇರೋದೆ. ಫ್ರೆಂಡ್ಸ್, ಇದೇನು ಜಾನುವಾರು ಸಂದರ್ಶನ ಮತ್ತು ತರಬೇತಿ ಕೇಂದ್ರ. ನಮ್ಮ ಇಲ್ಲಿ ಬಂದರೆ ಅಂದರೆ ಹಸುಗೆ ಹೇಗೆ ಇದು ಮಾಡಬೇಕು ಅನ್ನೋದು, ಮೇಯಿಸೋದು, ಅದ್ರದ್ದು ಎಲ್ಲನೂ. ಇದನ್ನು ಪಶುಪಾಲನಾ ಮತ್ತು ವೈದ್ಯರ ಸೇವಾ ಇಲಾಖೆ. ಇಲ್ಲಿ ಮೊಲ ಸಾಕಾಣಿಕೆ ಇದೆ. ಇದೆಲ್ಲ ತೋರಿಸ್ತೀನಿ ಯಾವಾಗಾದರೂ ಒಂದ್ಸಲ ಟೈಮ್ ಸಿಕ್ಕರೆ. ಯಾವಾಗಾದರೂ ಒಂದ್ಸಲಿ ಮೊಲ ಸಾಗಾಣಿಕೆ, ಹಂದಿ ಸಾಗಾಣಿಕೆ, ರಾಜ್ಯ ಇವೆಲ್ಲ ಒಂದ್ಸಲಿ ತೋರಿಸ್ತೀನಿ ಆಯಿತಾ ನಿಮಗೆ. ಓಕೆ, ಬಂದಿದ್ದೀನಿ. ಕಾಡುಗಳು ಫ್ರೆಂಡ್ಸ್, ಇಲ್ಲಿ ಜನ ಜನ ಸಂಡೇ ಟೈಮಲ್ಲೆಲ್ಲ ಬರ್ತಾರೆ, ಇವಾಗೆಲ್ಲ ಬರಲ್ಲ. ಇದು ಫ್ರೆಂಡ್ಸ್, ಇಲ್ಲಿ ನಿಮಗೆ ಏನು ಕಾಣಿಸ್ತಿದೆ? ಆಲದ ಮರದ್ದು ಇದೆಯಲ್ಲ, ಈ ಆಲದ ಮರ ಇದೆಯಲ್ಲ, ಆಲದ ಮರದಲ್ಲಿ ಕೋತಿ ಇರುತ್ತೆ ಸಹಜ. ಕೋತಿ ಬಂದರೆ ಏನಾಗುತ್ತೆ ಗೊತ್ತಾ? ನೋಡ ಲೈನ್ ಇದೆಯಲ್ಲ, ಪಾಪ ಲೈನು ಜೈಂಟಿಯಾಗಿದೆ. ಮೇನ್ ಲೈನೇ ಹೋಗ್ಬಿಟ್ಟು ಅದಕ್ಕೆ ಜೈಂಟಿಯಾಗಿದೆ. ಅದೇನಾದರೂ ಅದು ಈ ಲೈನ್ ಇದೆಯಲ್ಲ, ಏನದು ಆಲ್ದು ಮರದ್ದು ಬಂದಿದೆಯಲ್ಲ, ರೆಂಬೆಗಳು ಬಂದಿದೆಯಲ್ಲ ಕೆಳಗಡೆ, ಅದು ಬಂದರೆ ನಾನು ಅವತ್ತು ಒಂದು ಟೈಮಲ್ಲಿ ಏನೋ ಅದರಲ್ಲಿ ಏನೋ ಯೂಸ್ ಆಗುತ್ತೆ ಅಂತ ಎಲ್ಲೋ ಕೇಳ್ಪಟ್ಟಿದ್ದೆ. ಇದು ಆಲ್ಕಲ್ಗಿಯಮ್ ಇರುತ್ತೆ ಅಂತ ಕೇಳ್ಪಟ್ಟಿದ್ದೆ. ಅದು ಕೋತಿ ಎರಡು ಕೆಳಗಡೆ ಟಪ್ ಟಪ್ ಅಂತ ತಾನೇ ಕೆಳಗಡೆ ಬೀಳ್ತು. ಏನಕ್ಕೆ ಬೀಳ್ತಿದೆ ಅಂತ ನೋಡ್ತಾ ಇದ್ದರೆ ಕೋತಿಗೆ ಪಾಪ ಅಲ್ಲಿ ಕರೆಂಟ್ ಇದೆಯಲ್ಲ ಫ್ರೆಂಡ್, ಕರೆಂಟ್ ಇದೆ, ಲೈನು ಕರೆಂಟ್ ಇದೆ. ಎಲ್ಲ ಏನಾದರೂ ಸ್ವಲ್ಪ ಹೋಗ್ಬಿಟ್ರೆ ಯಾಕೆ ಬರ್ತೀರಾ ಅದು ಇದು ಅಂತ ಕೇಳ್ತಾರೆ. ಇದೆಲ್ಲ ಕಣ್ಣು ಕಾಣಿಸಲ್ವ ಅವ್ರಿಗೆ? ಲೈನು ಹೋಗಿ ಅದ್ರ ಮೇಲೆ ಚೆನ್ನಾಗಿ ಕೂತ್ಕೊಂಡ್ಬಿಟ್ಟಿದೆ. ಪಾಪ ಎಷ್ಟು ಕೋತಿಗಳು ಸತ್ತಿದೆ. ಇವಾಗ ನಾನು ಅಲ್ಲಿ ಹೋಗಿ ಮುಟ್ಟಿದ್ರೆ ನನಗೆ ಕರೆಂಟ್ ಹೊಡೆಯುತ್ತೆ. ಮಾತು ಈ ವಿಡಿಯೋಗಳು ನೋಡ್ತಿದ್ರೆ ನಮ್ಮ ಊರವ್ರಿಗೆ, ಇಲ್ಲಿ ಅಕ್ಕಪಕ್ಕ ಇರೋರಿಗೆ ಈ ರೋಡ್ ಯಾವುದು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಬಂದರೆ ದಯವಿಟ್ಟು ಇವನ್ನೆಲ್ಲ ಹಿಡ್ಕೊಂಡು ಸರ್ಕಸ್ ಮಾಡೋಕೆ ಹೋಗ್ಬೇಡಿ. ಕರೆಂಟ್ ಇದೆ ಅದರೊಳಗೆ. ಕೋತಿಗಳೆಲ್ಲ ನಾನು ಎರಡು ಸಲ ನೋಡಿದ್ದೀನಿ, ಕೋತಿಗಳೆಲ್ಲ ಬಿದ್ದಿದೆ ಅದರಿಂದ. ಪಾಪ ಏನು ಜನಗಳು ನೋಡು, ಮೂಗಜೀವಿಗಳೆಲ್ಲ ಯಾರು ನೋಡ್ತಾರೆ? ಅವೆಲ್ಲ ಯಾರು ನೋಡಲ್ಲ.
ಅಪ್ಪಿತಪ್ಪಿ ನಾವೇನಾದರೂ ಒಂದು ಸೆಲ್ಫಿ ತಗೊಳಕ್ಕೋ ಇಲ್ಲ ಏನಕ್ಕಾದ್ರೂ ಹೋಗ್ಬಿಟ್ಟು ಅಂದರೆ, ಇದು ಗೌರ್ಮೆಂಟು, ಆ ಗೌರ್ಮೆಂಟ್ ಇದೆ, ನೀವು ಇಲ್ಲೆಲ್ಲ ಬರಬಾರ್ದು, ತಗೋಬಾರ್ದು, ಇವೆಲ್ಲ ಅವ್ರ ಕಣ್ಣು ಕಾಣಿಸಲ್ಲ. ಯಾವುದು ಯಾರಾದರೂ ಸಾಯ್ಲಿ ಹೇಳು, ಯಾರಾದರೂ ಸಾಯ್ಲಿ ಬಿಡು, ಅವ್ರಿಗೇನು? ಗೌರ್ಮೆಂಟು ಅದು ಇದು ಅಂತ ರೂಲ್ಸ್ ದಬ್ಬಾಳಿಕೆ ಮಾಡ್ತಾರೆ. ಇದಕ್ಕೆ ಮಾತ್ರ ದಬ್ಬಾಳಿಕೆ ಯಾರೂ ಮಾಡಲ್ಲ. ಇಲ್ಲಿ ಕರೆಂಟ್ ಇದೆ ಫ್ರೆಂಡ್ಸ್. ಇಲ್ಲಿ ನಾನಾದರೂ ಸಾಯ್ತೀನಿ, ಕೋತಿ ಬಂದರೂ ಸಾಯ್ತದೆ, ಯಾವುದಾದ್ರೂ ಪ್ರಾಣಿಗಳು ಬಂದ್ರೂ ಇದರಿಂದ ಇದಕ್ಕೆ ಬೀಳುತ್ತೆ. ಝೂಮ್ ಮಾಡಿ ತೋರಿಸ್ತೀನಿ ರೀ. ಇಲ್ಲದೇ ಇರೋದು ಮಾತಾಡ್ತಾರೆ. ಇವೆಲ್ಲ ಅವ್ರಿಗೆ ಕಾಣಿಸಲ್ವಾ? ಕಾಣಿಸ್ತೈತೆ ಹಂಗೆ ಸ್ವಲ್ಪ. ಯಾಕೆ ಕಾಣಿಸಲ್ಲ? ಚೆನ್ನಾಗೇ ಕಾಣಿಸ್ತೈತೆ ಅವ್ರಿಗೆ. ಸೊ ಫ್ರೆಂಡ್ಸ್, ಇದೆ ನಮ್ಮ ಊರು ಕಾಡು. ಹಿಂಗೆ ನೋಡ್ತೀರಲ್ಲ, ಹಿಂದೆನ ನೋಡಿ, ಹಿಂದೆ ಕಾಣಿಸ್ತಿದೆಯಲ್ಲ. ಇನ್ನು ಮುಂದೆ ತೋರಿಸ್ತೀನಿ, ಮುಂದೆವರೆಗೂ ತೋರಿಸ್ತೀವಿ. ಎಷ್ಟೊಂದಿದೆ ಇಲ್ಲಿ ತೋರಿಸ್ಬೇಕಂದ್ರೆ, ಒಳ್ಳೆ ಅಷ್ಟು ಜಾಗ ಇದೆ. ನೀವು ಯಾರಾದರೂ ವೆಡ್ಡಿಂಗ್ ಶೂಟು ಮತ್ತು ಏನಾದರೂ ಬರ್ತಡೇ ಫಂಕ್ಷನು ಇಲ್ಲ ಏನಾದರೂ ಫೋಟೋ ಶೂಟ್ ಇದ್ದರೆ, ಯಾವುದೇ ಆಗಲಿ, ಎಲ್ಲ ಥರದ ಫೋಟೋ ಶೂಟ್ಗಳಿದ್ದರೆ ನೀವು ಬಂದು ಇಲ್ಲಿ ಫೋಟೋ ಮಾಡಿಸ್ಬೋದು. ಮತ್ತು ಈ ರೀಲ್ಸ್ ಕ್ವೀನ್ಗಳಿರ್ತಾರೆ, ರೀಲ್ಸ್ ಮಾಡಿಸ್ಬೇಕು, ಇಲ್ಲ ಧಾರಾವಾಹಿ ಶೂಟಿಂಗ್ಸು, ಶಾರ್ಟ್ ಮೂವೀಸು, ಹಾಂ, ರೀಲ್ಸ್ಗಳು ಮತ್ತು ಶಾರ್ಟ್ ಮೂವೀಸು ಮತ್ತು ಏನಾದರೂ ಮಾಡೋರು ಆರಾಮಾಗಿ ಮಾಡ್ಬೋದು. ಮತ್ತು ನೀವು ಸಂಡೇ ಯಾವಾಗಾದರೂ ಇದ್ದಾಗ ಈ ರೋಡ್ಗೆ ತಪ್ಪದೇ ಬಂದು, ಅಂದರೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಬಂದು ಹೋಗ್ಬೋದು. ರೀಲ್ಸ್ಗಳೆಲ್ಲ ಮಾಡಿಕೊಂಡು ಆರಾಮಾಗಿ ನಿಮ್ಮ ಇದು ಮಾಡ್ಕೊಂಡು ಹೋಗಬೇಕು. ಸದ್ಯಕ್ಕೆ ಇವಾಗ ಇಲ್ಲಿನ ರೋಡಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನನ್ನ ಮಗು ಸ್ಕೂಲಿಂದ ಬೇರೆ ಕರ್ಕೊಬರ್ಬೇಕು. ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋನ ನೋಡ್ತಾಯಿರಿ, ವಾಚ್ ಮಾಡ್ತಾಯಿರಿ. ಯಪ್ಪ, ಏನೋ ಸೌಂಡ್ ಬೇರೆ ಆಗ್ತಿದೆ. ಚಿರತೆ ಬಂದ್ಬಿಡ್ತದೆ ಅಂತ ಭಯ. ಚಿರತೆ ಇದೆ ಫ್ರೆಂಡ್ಸ್ ಇಲ್ಲಿ. ಅಪ್ಪ, ಅಯ್ಯೋ ಫ್ರೆಂಡ್ಸ್, ಇಲ್ಲಿ ಫುಲ್ಲು ಡೇಂಜರಸ್ ಇದೆ. ಇದು ಲೈಟ್ ಕಂಬ ಬೇರೆ ಹಿಂಗೆ ಸೈಡಿಗೆ ಬಂದ್ಬಿಟ್ಟೈತೆ. ಮತ್ತು ನೋಡಿ, ಈ ಥರ ಮರಗಳೇನಾದರೂ ನಮ್ಮ ಮೇಲೆ ಬಿದ್ದುಬಿಟ್ರೆ ಅಂತ ನನಗೆ ನನ್ನ ಸಾವಿನ ಮೇಲೆ ನನಗೊಂಚೂರು ಭಯ ಇಲ್ಲ. ಆದರೆ ನನ್ನ ಪುಟ್ಟಕ್ಕ ಅವಳಲ್ಲ, ಅವಳಿಗೋಸ್ಕರ ನಾನು ಬದುಕ್ತಿದ್ದೀನಿ. ನನ್ನ ಪುಟ್ಟಕ್ಕ ಅಂದರೆ ನನ್ನ ಮಗಳು, ಅವಳಿಗೋಸ್ಕರ ನಾನು ಬದುಕ್ತಿದ್ದೀನಿ. ಮತ್ತು ನಾನು ಸತ್ತೋಗ್ಬಿಟ್ರಂತೂ ಅವಳನ್ನ ಯಾರೂ ನೋಡಲ್ಲ. ಈಗಲೇ ನೋಡಲ್ಲ ಅಂದರೆ ಇನ್ನು ಮುಂದಕ್ಕೆ ನೋಡ್ತಾರಾ? ಸರಿ ಆಯಿತು, ಅವಳ ಜವಾಬ್ದಾರಿ ಇಲ್ಲ, ಎಲ್ಲರಿಗೂ ಅವ್ರವ್ರ ಮಕ್ಕಳದ್ದು ಅವ್ರವ್ರದ್ದೇ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಜೀವದ ಮೇಲೆ ಭಯ ಇದೆ. ನಾನು ಸತ್ತೋಗ್ತೀನಿ ಹೋಗಲಿ ಹಂಗೆ. ಆಮೇಲೆ ನನ್ನ ಮಗುನ ಯಾರು ನೋಡ್ಕೊತಾರೆ? ಅವಳು ಹೇಗೆ? ಅಪ್ಪಾ ದೇವರೇ, ಆ ಕಷ್ಟ ಯಾರಿಗೂ ಬೇಡ. ಅದಕ್ಕೆ ಫುಲ್ಲು ಡೇಂಜರಸ್ ಪ್ಲೇಸ್ ಇದೆ. ನಾನು ಅಷ್ಟೇ ಮೇಲ್ಮೇಲೆ ಅಷ್ಟೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಡೇಂಜರಸ್ ಏನಿಲ್ಲ, ಚೆನ್ನಾಗಿದೆ.
ನೋಡಿ, ಇದು ಲೈಟ್ ಕಂಬ ಸ್ವಲ್ಪ ಹೀಗೆ ಬಾಗ್ಬಿಟ್ಟಿದೆ. ಅದೆಲ್ಲ ಯಾರಿಗೂ ಕಾಣಿಸಲ್ವಾ? ಅಲ್ಲಿ ಏನಾದರೂ ನಾವು ಏನಾದರೂ ಒಂದು ಫೋಟೋ ಒಂದು ಏನಾದರೂ ತೊಗೊಳಕ್ಕೋದ್ರೆ ಹೋಗಿ ಹೋಗಿ ಅಂತಾರೆ. ಇದೆಲ್ಲ ಅವ್ರು ನೋಡಬೇಕು ತಾನೇ? ಒಬ್ಬ ಮನುಷ್ಯ ಬಂದರೆ ಕಣ್ಣು ಕಾಣಿಸುತ್ತೆ ಅಂದರೆ ಇದೆಲ್ಲ ಡೈಲಿ ಕೆಲಸ ಮಾಡೋರಿಗೆಲ್ಲ ಕಾಣಿಸಲ್ವಾ? ಅಲ್ಲ, ಅದು ಎಲ್ಲ ಮರಕ್ಕೆಲ್ಲ ಟಚ್ ಆಗಿಬಿಟ್ಟಿದೆ. ಸ್ವಲ್ಪ ಅದನ್ನೆಲ್ಲ ಕಟ್ ಮಾಡಿದ್ರೆ ಆಗಲ್ವಾ? ಫ್ರೆಂಡ್ಸ್, ಇಲ್ಲಿ ಫೋಟೋಶೂಟ್ಗೆಲ್ಲ ಒಳ್ಳೆ ಪ್ಲೇಸ್ ಇದ್ದಲ್ಲ. ವಾ ವಾ ವಾ, ಯಾರೋ ನೂರಲ್ಲೇ ಬರ್ತಾವ ನೋಡಪ್ಪ. ಏ ದಿಬ್ಬಾಯ್ತು, ನೋಡ್ಕೊಂಡೋಗು. ಗಾಡಿ ಮೇಲೆ ಕೂತ್ರೆ ಕಣ್ಣೇ ಕಾಣಿಸಲ್ಲ ಜನಗಳಿಗೆ. ಫ್ರೆಂಡ್ಸ್, ಇದು ನಮ್ಮ ಎಲ್ಲರಿಗೂ ಹೆಲ್ಪ್ ಆಗಲಿ. ಹೆಲ್ಪ್ ಅಂತಲ್ಲ, ನಿಮ್ಮಿಂದ ನನಗೆ ಹೆಲ್ಪ್ ಆಗುತ್ತೆ. ಬಟ್ ನಿಮಗೆ ಒಂದು ಸಲಹೆ, ಒಂದು ಫೋಟೋಶೂಟಕ್ಕೆ ಒಂದು ಅದೇ ಹೇಳ್ತಿದ್ದೀನಲ್ಲ, ನಿಮಗೆ ಈ ಪ್ಲೇಸಿಗೆ ಬಂದರೆ ನಿಮ್ಗೆ ಏನು ಮಾಡ್ಬೋದು ಅನಿಸುತ್ತೋ ಅದನ್ನು ಮಾಡ್ಬೋದು. ಫೋಟೋಶೂಟ್ಗೆಲ್ಲ ಒಳ್ಳೆ ಪ್ಲೇಸ್ ಅನಿಸುತ್ತೆ. ನೋಡಿ, ಪಕ್ಕದಲ್ಲೇ ರೋಡ್ ಇದೆ, ಏನೂ ತೊಂದರೆ ಆಗಲ್ಲ. ಅಂದರೆ ಬೆಳಿಗ್ಗೆ 6 ಗಂಟೆಗೆ ಬಂದು ಸಂಜೆ 6 ಗಂಟೆ ಅಷ್ಟಕ್ಕೆ ನೀವು ಇಲ್ಲಿಂದ ಹೊರಡ್ಬೋದು. ಇನ್ನೂ ಹೋಗ್ತಾ ಹೋಗ್ತಾ ಒಳ್ಳೆ ಪ್ಲೇಸ್ಗಳು ಸಿಗುತ್ತೆ ಈಗ. ಬಟ್ ನನ್ನ ಮಗಳನ್ನ ಕರ್ಕೊಂಡು ಬರ್ಬೇಕು ಸ್ಕೂಲಿಂದ, ಹೋಗಲೇಬೇಕು ನಾನು ಇಲ್ಲಿಂದ. ಓಕೆ, ನೋಡ್ಕೊಳ್ಳಿ ಪ್ಲೀಸ್. ಫ್ರೆಂಡ್ಸು, ನನಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಆ ಕಡೆ ಮುಂದೆ ಹೋಗಿ ಕೆರೆ ಎಲ್ಲ ತೋರಿಸ್ಬೋದಾಗಿತ್ತು, ಇನ್ನೂ ಚೆನ್ನಾಗಿತ್ತು ಕೆರೆ ಪ್ಲೇಸ್ ಎಲ್ಲ. ಟೈಮ್ ಇಲ್ಲ, ಹೋಗಿ ನೆಕ್ಸ್ಟ್. ಇದು ಎರಡನೇ ವಿಡಿಯೋ. ಎಷ್ಟು ಇದ್ರದ್ದೇ 5 ವಿಡಿಯೋ ಹಾಕ್ತೀನಿ. ಇದನ್ನೇ ಸುಮ್ಮನೆ ನಾನು ಶಾಂಪಲ್ಗಳೆಲ್ಲ ತೋರಿಸ್ತಾ ಇರೋದು. ಅಯ್ಯೋ, ಇಲ್ಲಂತೂ ರೀಲ್ಸ್ ಮಾಡೋರು, ವೀಲ್ ಮಾಡೋರು ಎಲ್ಲ ತುಂಬ ಜನ ಬರ್ತಾವೆ ನೋಡಿ. ಯಾರೋ ವೀಲ್ ಮಾಡ್ಕೊಂಡು ಬಬ್ಬ ಒಂಚೂರು ಮೆಲ್ಲಗಲೇ ದಿಬ್ಬ ನಿಧಾನಕ್ಕೆ ಬರೋ. ಕಾರ ಕೂತ್ರೆ ಕಣ್ಣೇ ಕಾಣಿಸಲ್ಲ. ಹಾಂ, ಇಲ್ಲಪ್ಪ ಬಂದ ಯಾರೋ ಎರಡು ಕಡೆನೂ ಹಿಂದಕ್ಕೆ ಹಾಕೊಂಡು. ಫ್ರೆಂಡ್ಸ್, ನೋಡಿ ಎಷ್ಟು ಜೋರು ಜೋರಾಗಿ ಬರ್ತಿರ್ತಾರೆ ಹಂಗೆ ಅಂತ. ರೋಡ್ ಖಾಲಿ ಇರೋಕ್ಕೆ ಎಲ್ಲ ಜೋಶಾಗಿ ಜೋಶಾಗೆಲ್ಲ ಬರ್ತಿರ್ತವೆ. ಓಕೆ ಓಕೆ, ಮಸ್ತ್ ಟ್ರೀ ಇದೆ ಅಲ್ಲ. ನನ್ನ ಮುಖನೇ ತೋರಿಸ್ಕೊಂಡು ಇರೋಕ್ಕಾಗಲ್ಲ, ನೋಡ್ಕೊಳ್ಳಿ. ಇನ್ನು ಏನು ಹೇಳೋದು? ಹಾಂ, ಶೂಟಿಂಗ್ ಪ್ಲೇಸ್ ಎಲ್ಲನೂ ಇದೆ, ಅದನ್ನು ತೋರಿಸ್ತೀನಿ. ಓಕೆ.